ಶ್ರೀ ಗುರು ಬಸವಲಿಂಗಾಯ ನಮಃ.
ಗಡಿನಾಡಿನ ಹೆಮ್ಮೆಯ ಪುತ್ರಿ ಶ್ರೀಮತಿ ಕೀರ್ತನ್ ಕುಮಾರಿ ಕಾಸರಗೋಡಿವರಿಗೆ ಕೊಡಮಾಡುವ ಮಾಧ್ಯಮ ಪ್ರಶಸ್ತಿ. ಮಹಿಳೆಯೊಬ್ಬರು ಮಾಧ್ಯಮ ಕ್ಷೇತ್ರವನ್ನು ಹೇಗೆ ವೈವಿಧ್ಯಮಯವಾಗಿ ಸದ್ಬಳಕೆ ಮಾಡಿಕೊಳ್ಳಬಲ್ಲಳು ಹಾಗೂ ಮಾನವೀಯ ಕಾರ್ಯಗಳಿಗೆ ಬಳಸಿಕೊಳ್ಳಬಲ್ಲಳು ಎಂಬುದಕ್ಕೆ ಶ್ರೀಮತಿ ಕೀರ್ತನ್ ಕುಮಾರಿ ಅವರು ನಿದರ್ಶನ. ಪತ್ರಿಕಾ ವರದಿಗಾರರಾಗಿ, ಪತ್ರಕರ್ತರ ವಿವಿಧೋದ್ದೇಶ ಸಂಘದ ನಿರ್ದೇಶಕಿಯಾಗಿ, ಆಕಾಶವಾಣಿ ದೂರದರ್ಶನದ ಉಪಸಂಪಾದಕಿಯಾಗಿ, ಧಾರಾವಾಹಿಗಳ ಸಂಭಾಷಣಾಕಾರ್ತಿಯಾಗಿ, ಬೆಂಗಳೂರು ಬೆಳಗಾವಿಗಳಲ್ಲಿ ಎರಡು ಅವಧಿಗಳಲ್ಲಿ ನೆರವೇರುವ ಉಭಯ ಸದನಗಳ ಕಲಾಪಗಳ ವರದಿಗಾರ್ತಿಯಾಗಿ, ಇದಕ್ಕೂ ಮೀರಿ ಕೊರೋನಾ ಕಾಲದಲ್ಲಿ ಆಸ್ಪತ್ರೆ ಸ್ಮಶಾನಗಳಿಗೆ ತೆರಳಿ ಪ್ರತ್ಯಕ್ಷ ವರದಿಯನ್ನು ನೀಡಿ ಜನಮನ್ನಣೆಯನ್ನು ಗಳಿಸಿ ದಿಟ್ಟ ಮಹಿಳೆಯಾಗಿ ಹೊರಹೊಮ್ಮಿದ ಸಹೋದರಿಯೇ ಕಾಸರಗೋಡಿನ ಕೀರ್ತನ್ ಕುಮಾರಿ ಅವರು. ಮಾಧ್ಯಮ ಕ್ಷೇತ್ರದಲ್ಲಿ ಅಂದರೆ ಸಂಯುಕ್ತ ಕರ್ನಾಟಕ, ಕರ್ಮವೀರ, ಕಸ್ತೂರಿ ವಿಭಾಗಗಳಲ್ಲಿ ಇಪ್ಪತ್ತೈದು ವರ್ಷಗಳವರೆಗೆ ಸೇವೆ ಸಲ್ಲಿಸಿ ಮಂಗಳೂರು ಹಾಗೂ ಬೆಂಗಳೂರು ಬ್ಯೂರೋದಲ್ಲಿ ಕಾರ್ಯನಿರ್ವಹಿಸಿ ಈಗ ಬೆಳಗಾವಿಯ ಬ್ಯೂರೋದಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತಿರುವುದು ಸ್ಮರಣೀಯ ಮತ್ತು ಶ್ಲಾಘನೀಯ. ಆಕಾಶವಾಣಿ ದೂರದರ್ಶನ ಬೆಂಗಳೂರಲ್ಲಿ ಉಪಸಂಪಾದಕರಾಗಿ ಹತ್ತು ಹಲವು ಧಾರಾವಾಹಿಗಳಲ್ಲಿ ಸಂಭಾಷಣೆ ಬರೆದ ಹಾಗೂ ಕಂಠದಾನದ ಅನುಭವವನ್ನು ಹೊಂದಿರುವ ಇವರ ವೈವಿಧ್ಯಮಯ ಪ್ರತಿಮೆ ಅನುಕರಣೀಯವಾಗಿದೆ. ವಿಧಾನಸಭೆ, ವಿಧಾನ ಪರಿಷತ್ ಅಧಿವೇಶನಗಳ ಕಾರ್ಯಕಲಾಪಗಳನ್ನು ಯಥಾವತ್ತಾಗಿ ವರದಿ ಮಾಡುವ ಮೂಲಕ ದಿಟ್ಟತನವನ್ನು ತೋರಿಸಿದ ಅನುಪಮ ಶ್ಲಾಘನೀಯ ಕಾರ್ಯ ಇವರದಾಗಿದೆ. ಈಗ ಕರ್ನಾಟಕ ಪತ್ರಕರ್ತರ ವಿವಿಧೋದ್ದೇಶ ಸಹಕಾರಿ ಸಂಘಗಳ ನಿರ್ದೇಶಕರಾಗಿ ಇವರು ಅಭಿನಂದನೀಯ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಕಾರ್ಯ ಸಾಧನೆಯನ್ನು ಗುರುತಿಸಿ ಪತ್ರಕರ್ತರ ಸಂಘದ ರಾಜ್ಯ ಪ್ರಶಸ್ತಿ, ಬೆಳಗಾವಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕೇರಳ ರಾಜ್ಯದ ಕೊಚ್ಚಿನ್ ಕಲಾ ಸಾಂಸ್ಕೃತಿಕ ಸಂಭ್ರಮ ಹಾಗೂ ಕಾಸರಗೋಡು ಕರ್ನಾಟಕ ಲೇಖಕಿಯರ ಸಂಘದ ದತ್ತಿ ಪ್ರಶಸ್ತಿ, ಕೇರಳ ಕೈರಳಿ ಸಂಸ್ಥೆಯಿಂದ ಗಡಿನಾಡು ಕನ್ನಡ ರಾಷ್ಟ್ರೀಯ ಪ್ರಶಸ್ತಿ, ಇದೇ ರೀತಿ ಬೆಳಗಾವಿಯ ಸಂಘ ಸಂಸ್ಥೆಗಳಿಂದ ಹಲವಾರು ಪ್ರಶಸ್ತಿ ಪುರಸ್ಕಾರಗಳಿಗೆ ಭಾಜನರಾಗಿದ್ದಾರೆ. ಈಗ ವೀರರಾಣಿ ಕಿತ್ತೂರ ಚೆನ್ನಮ್ಮ ಜಯಂತ್ಯೋತ್ಸವದ ಶುಭ ಸಂದರ್ಭದಲ್ಲಿ ಅಮೆರಿಕ ದೇಶದಲ್ಲಿ ನೆಲೆಸಿರುವ ಶ್ರೀ ಸೋಮಶೇಖರ್ ಮುನವಳ್ಳಿಯವರು ಕೊಡಮಾಡುವ ಶರಣ ಶ್ರೀ ಎಸ್ ಎಸ್ ಉಪ್ಪಿನ್ ಧಾರವಾಡ ವೀರ ಸ್ಮರಣಾರ್ಥ ಮಾಧ್ಯಮ ಪ್ರಶಸ್ತಿಯನ್ನು ಅತ್ಯಂತ ಅಭಿಮಾನ ಗೌರವಗಳೊಂದಿಗೆ ಕೀರ್ತನ್ ಕುಮಾರಿ ಅವರಿಗೆ ಪ್ರದಾನ ಮಾಡಲು ಸಂತೋಷ ಹಾಗೂ ಹೆಮ್ಮೆ ಎನಿಸುತ್ತದೆ. ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಲಿಂಗಾಯತ ಪ್ರಗತಿಶೀಲ ಸಂಘ, ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ, ಡಂಬಳ, ಗದಗ. ದಿನಾಂಕ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ.
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು.
ಆದರ್ಶ ಶಿಕ್ಷಕಿ ಶ್ರೀಮತಿ ಶಹನಾಜ್ ಬೇಗಂ ಗದಗಿವರಿಗೆ ಕೊಡಮಾಡುವ ಸಮಾಜ ಸೇವಿಕಾ ಪ್ರಶಸ್ತಿ. ವಿದ್ಯಾರ್ಥಿಗಳಿಗೆ ಹಗಲಿರುಳು ಅಕ್ಷರವನ್ನು ಬಿತ್ತಿದರೆ ಅದು ಮುಂದೆ ಒಳ್ಳೆಯ ಫಲ ಕೊಡುವಂತೆ ಮಾಡುವ ಕೆಲಸದಲ್ಲಿ ನಿರತರಾಗುವ ಮೂಲಕ ಅವಿರಳರಲ್ಲಿ ವಿರಳರಾಗಿರುವ ಮಹನೀಯರಲ್ಲಿ ಶ್ರೀಮತಿ ಶಹನಾಜ್ ಬೇಗಂ ಅವರೊಬ್ಬರು. ಮೂಲತಃ ಗದಗಿನವರಾದ ಇವರು ತಾಯಿ ಮೊಹಮ್ಮದ್ ಬಿ, ತಂದೆ ನಜೀರ್ ಸಾಬ್ ಹೆಸರು, ಪತಿ ಸಲೀಂ ಜಾವೇದ್ ಅಣ್ಣಿಗೇರಿಯವರು. ಇವರು ಶಿಕ್ಷಕ ವೃತ್ತಿಯನ್ನು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ನರಗುಂದ್, ಹರ್ಲಾಪುರ್, ಜಂತ್ಲಿ ಶಿರೂರ್, ಹರ್ತಿ ಗ್ರಾಮಗಳಲ್ಲಿ ಕಾರ್ಯನಿರ್ವಹಿಸಿ ಈಗ ಉರ್ದು ಶಾಲೆ ಗದಗದಲ್ಲಿ ಕನ್ನಡ ವಿಷಯದ ಶಿಕ್ಷಕಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಇವರ ವಿಶೇಷತೆ ಎಂದರೆ ಯಾರಾದರೂ ಬಡ ಮಕ್ಕಳು ಶಾಲೆಗೆ ಬರುವುದನ್ನು ಬಿಟ್ಟರೆ ಅಥವಾ ಅರ್ಧದಲ್ಲಿ ಶಾಲೆಯನ್ನು ನಿಲ್ಲಿಸಿದರೆ ಅಂಥವರ ಮನೆಗೆ ಸ್ವತಃ ಹೋಗಿ ತಂದೆ ತಾಯಿಗಳಿಗೆ ಭೇಟಿಯಾಗಿ ಅವರಿಗೆ ಏನು ಅವಶ್ಯಕತೆ ಇದೆ ಅಂತ ತಿಳಿದು ಪುಸ್ತಕ, ಬಟ್ಟೆ, ಶಾಲೆ ಫೀ ಕೊಟ್ಟು ಅವರನ್ನು ಮರಳಿ ಶಾಲೆಗೆ ಕರೆದು ತರುವ ಪ್ರಯತ್ನ ನಿರಂತರ ಮಾಡುತ್ತಿದ್ದಾರೆ. ಹಾಗೇನೆ ಹಳ್ಳಿಯಲ್ಲಿ ಕುರಿಗಾರರು, ದನ ಕಾಯುವ ಮಕ್ಕಳನ್ನು ಸಹ ಭೇಟಿಯಾಗಿ ಅವರಿಗೆ ತಿಳಿ ಹೇಳಿ, ನೀವು ಶಾಲೆಯನ್ನು ಬಿಡಬಾರದು, ಶಿಕ್ಷಣ ಕಲಿತು ವಿದ್ಯಾವಂತರಾಗಿ ಮುಂದೆ ಅಧಿಕಾರ ಅಧಿಕಾರಿಗಳಾಗುವಿರಿ, ಸಮಾಜದಲ್ಲಿ ಯೋಗ್ಯವಾದ ಸ್ಥಾನಮಾನ ಹೊಂದುವಿರಿ ಎಂದು ಮನವನ್ನು ಪರಿವರ್ತನೆ ಮಾಡುವ ಕಾರ್ಯ ಶ್ಲಾಘನೀಯವಾದುದು. ಇವರು ವಾಸಿಸುತ್ತಿರುವ ಓಣಿಯಲ್ಲಿ ತಮ್ಮ ಸುತ್ತಮುತ್ತ ಯಾರಿಗಾದರೂ ಏನೇ ತೊಂದರೆ ಬಂದರೂ ಮೊದಲು ಅವರ ಮನೆಗೆ ಹೋಗಿ ವಿಚಾರಿಸುವರು. ಅವರು ಯಾವುದೇ ಧರ್ಮದವರಿದ್ದರೂ ಮನುಷ್ಯತ್ವದಿಂದ ಮಾತ್ರ ನೋಡುವ ಮನಸ್ಸು, ಹಿರಿದಾದ ಮನಸ್ಸು ಇವರದಾಗಿದೆ. ಹಿಂದೂಗಳ ಹಬ್ಬ ಹರಿದಿನ ಬಂದರೆ ಇವರು ಎಲ್ಲ ಧರ್ಮದ ಮಕ್ಕಳನ್ನು ಕರೆದುಕೊಂಡು ತಮ್ಮ ಮನೆಯಲ್ಲಿ ಮೃಷ್ಟಾನ್ನ ಭೋಜನ, ಸಿಹಿ ಅಡುಗೆಯನ್ನು ಮಾಡಿ ಅವರಿಗೆ ಊಟ ಮಾಡಿಸುವ ತಾಯಿ ಗುಣ, ಸಂತೋಷ ಪಡುವ ಪದ್ಧತಿ ಅನುಕರಣೀಯವಾದುದು. ಯಾರಿಗಾದರೂ ಆರಾಮಿರದಿದ್ದರೆ ಅವರಿಗೆ ಔಷಧೋಪಚಾರಕ್ಕಾಗಿ ಹಣ ಕೊಟ್ಟು ಕಳಿಸಿ ಕಳಿಸುವುದಷ್ಟೇ ಅಲ್ಲ, ಮನುಷ್ಯ ಪ್ರಿಯರೆಷ್ಟು ಎಷ್ಟು ಸಾಧ್ಯವೋ ಅಷ್ಟು ಪ್ರಾಣಿ ಪ್ರಿಯರು ಹೌದು ಶಹನಾಜ್ ಬೇಗಂ ಅವರು. ಕೊರೋನಾ ಮಹಾಮಾರಿ ಬಂದಾಗ ತಮ್ಮ ಕೈಲಾದ ಮಟ್ಟಿಗೆ ಆಹಾರ ಸಾಮಗ್ರಿ, ಬಟ್ಟೆ, ಹಾಸಿಗೆ ಮುಂತಾದ ಸಾಮಗ್ರಿಗಳನ್ನು ಕೊಟ್ಟು ಅವರಿಗೆ ಧೈರ್ಯ ತುಂಬುತ್ತಿದ್ದರು. ಒಬ್ಬ ಶಿಕ್ಷಕಿಯಿಂದ ಇಂಥ ಮಹಾನ್ ಕಾರ್ಯ ನೆರವೇರಿರುವುದು ಅಭಿನಂದನೀಯವಾದುದು. ಹೀಗೆ ಮಾನವೀಯ ಸೇವೆಗೆ ಬದುಕನ್ನು ಮೀಸಲಾಗಿರಿಸಿದ ಶರಣೆ ಶಹನಾಜ್ ಬೇಗಂ ಸಲೀಂ ಜಾವೇದ್ ಅಣ್ಣಿಗೇರಿಯವರಿಗೆ ವೀರರಾಣಿ ಕಿತ್ತೂರ ಚೆನ್ನಮ್ಮ ಜಯಂತ್ಯೋತ್ಸವದ ಅಂಗವಾಗಿ ಅಮೇರಿಕಾ ನಿವಾಸಿಗಳಾಗಿರುವಂಥ ಶ್ರೀ ಸೋಮಶೇಖರ್ ಎಸ್ ಮುನವಳ್ಳಿಯವರ ಮಾತೋಶ್ರೀ ವೀರಮ್ಮ ನಾಗಪ್ಪ ಮುನವಳ್ಳಿಯವರ ಸ್ಮರಣಾರ್ಥ ಸಮಾಜ ಸೇವಿಕ ಪ್ರಶಸ್ತಿಯನ್ನು ಪ್ರೀತಿ, ಅಭಿಮಾನ, ಗೌರವಗಳೊಂದಿಗೆ ಪ್ರದಾನ ಮಾಡಲು ಸಂತೋಷ ಹಾಗೂ ಹೆಮ್ಮೆ ಎನಿಸುತ್ತದೆ. ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಶ್ರೀ ಜಗದ್ಗುರು ತೋಂಟದಾರ್ಯ ಸಂಸ್ಥಾನ ಮಠ, ಡಂಬಳಗ, ನಾಲ್ಕು ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ಸೋಮವಾರ. ಶರಣು ಶರಣಾರ್ಥಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು
ಅವ್ರು ಬಿಡಿಸಿ ನಿಂದ್ರನ್ರಿ.
ಸರ್ ಸರ್ ಅಗಲ ಆಗಲ್ಲ ಅಗಲ ಸರ ಗಾಣಿಗೇರ್ ಈ ಕಡೆ ಬಂದು.
ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಅಲ್ಲ, ಇನ್ನೂ ಐತಿ ಜಾಗ ಆಗಲ್ಲಗನ್ರಿ. ಅಯ್ಯೋ, ನಮ್ಮ ಪದಾಧಿಕಾರಿಗಳ ಹಿಂದೆ ಹೋಗ್ಬೇಕು.
ಸರ್, ಇನ್ನೂ ಸ್ವಲ್ಪ ಸರ್ರಿ ಮೇಡಮ್. ಯಾರು? ಅಲ್ಲೇ ಬಿಡ್ರಿ.
ಲೇಡೀಸ್ ಅನ್ಸುತ್ತೆ ಹಿಂದೆ ಮುಂದೆ ಕುಂತ್ಕೊಂಡು ಅವ್ರು ಹಿಂದ್ಲಾರ ನಂಬರಿಗೆ ಮಾಡಿಬಿಡ್ತಾರೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಏ, ಈ ಕಡೆ ಸರಿ,
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನೀವು ಆ ಕಡೆ ಸರ್ಕೋರಿ.
ಶ್ರೀ ಗುರು ಬಸವಲಿಂಗಾಯ.
ಗುರುವಿಗೆ ತನುವನ್ನು ಲಿಂಗೆ ಮನವ, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಜಂಗಮಗೆ ಧನವ ಕೊಟ್ಟು ನೀ ಶಂತನಾಗಿರು, ಜಂಗಮಗೆ ಧನವ ಕೊಟ್ಟು ನೀ ಶಂತನಾಗಿರು, ಭಕ್ತನೇ ಮಾದೇವನಯ್ಯ ಅಯ್ಯ, ಭಕ್ತನೇ ಮಾದೇವನಯ್ಯ ಅಯ್ಯ, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು, ಗುರುವಿಗೆ ತನುವನ್ನು ಲಿಂಗಕ್ಕೆ ಮನವನ್ನು. ಇವನಾದೆಯಂತೆ ನಡೆವ ಜನಗಳೇ ಮಾಗಣಂಗಳು, ಇವನಾದೆಯಂತೆ ನಡೆವ ಜನಗಳೇ ಮಾಗಂಗಳು, ಇವರ ಸುಖವೇ ಶಿವ ಸುಖ ನೋಡ, ಇವರ ಸಂಸಾರ ಸುಖವೇ ಶಿವ ಸುಖ ನೋಡ.